ಕವಿತಾ ಪಾಟೀಲ್ ಜೇವರ್ಗಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ತುಂಬು ಹೃದಯದ ಸ್ವಾಗತ. ಇಂದು ನಾನು ಒಂದು ಕವಿತೆಯನ್ನು ತಮ್ಮೊಟ್ಟಿಗೆ ಹಂಚ್ಕೋತಾ ಇದ್ದೀನಿ. ಇದು ನನ್ನ ಬಹುದಿನದ ಆಸೆ. ವಿಶೇಷ ಏನಪ್ಪ ಅಂತಂದರೆ, ಈ ಕವಿತೆ ನನ್ನದಲ್ಲ, ನನ್ನನ್ನು ಬಹಳಷ್ಟು ಕಾಡಿದ, ಬಹಳವಾಗಿ ಬಹಳ ದಿನಗಳಿಂದಲೂ ಕಾಡುತ್ತಿರುವ, ಮುಂದೆ ಕೂಡ ಕಾಡುವ ಕವಿತೆ. ಈ ಕವಿತೆ ರಾಷ್ಟ್ರಕವಿ ಜಿ.ಎಸ್. ಶಿವರುದ್ರಪ್ಪನವರ ಕವಿತೆ. ಆ ಕವಿತೆ ಯಾವುದಪ್ಪ ಅಂತಂದರೆ ನನ್ನ ಹಣತೆ. ಬನ್ನಿ, ಕವಿತೆಯನ್ನು ನೋಡೋಣ. ಕವಿತೆಯ ಶೀರ್ಷಿಕೆ ನನ್ನ ಹಣತೆ. ಹಣತೆ ಹಚ್ಚುತ್ತೇನೆ ನಾನು, ಈ ಕತ್ತಲನ್ನು ಗೆದ್ದು ನಿಲ್ಲುತ್ತೇನೆಂಬ ಜಿದ್ದಿನಿಂದ ಅಲ್ಲ. ಲೆಕ್ಕವೇ ಇರದಷ್ಟು ದೀಪಾವಳಿಗಳ ಹಡಗುಗಳು ಇದರಲ್ಲಿ ಮುಳುಗಿ ಕರಗಿರುವಾಗ ನಾನು ಹಚ್ಚಿದ ಹಣತೆ ಶಾಶ್ವತವೆಂಬ ಭ್ರಾಂತಿ ನನಗಿಲ್ಲ. ಆದರೂ ಹಣತೆ ಹಚ್ಚುತ್ತೇನೆ ನಾನು, ಈ ಕತ್ತಲಿನಿಂದ ಬೆಳಕಿನೆಡೆಗೆ ನಡೆದೆನೆಂಬ ಆಶೆಯಿಂದಲ್ಲ. ಕತ್ತಲೆಯಿಂದ ಕತ್ತಲೆಗೆ ತಡಕಾಡಿಕೊಂಡು ಬಂದಿವೆ ಹೆಜ್ಜೆಗಳು ಶತಮಾನದಿಂದಲೂ. ನಡುನಡುವೆ ಒಂದಷ್ಟು ಬೆಳಕು ಬೇಕೆಂದು ಆಗಾಗ ಕಡ್ಡಿಗೀಚಿದ್ದೇನೆ, ದೀಪ ಮುಡಿಸಿದ್ದೇನೆ. ವೇದ, ಶಾಸ್ತ್ರ, ಪುರಾಣ, ಇತಿಹಾಸ, ಕಾವ್ಯ, ವಿಜ್ಞಾನಗಳ ಮತಾಪು ಪಟಾಕಿ ಸುರುಸುರ ಬತ್ತಿ ಹೂಬಾಣ ಬಿಟ್ಟಿದ್ದೇನೆ. ತಮಸೋಮ ಜ್ಯೋತಿರ್ಗಮಯ ಎನ್ನುತ್ತಾ, ತಮಸೋಮ ಜ್ಯೋತಿರ್ಗಮಯ ಎನ್ನುತ್ತಾ ಬರೀ ಬೂದಿಯನ್ನೇ ಕೊನೆಗೆ ಕಂಡಿದ್ದೇನೆ. ನನಗೆ ಗೊತ್ತು ಈ ಕತ್ತಲೆಗೆ ಕೊನೆಯಿರದ ಬಾಯಾರಿಕೆ. ಎಷ್ಟೊಂದು ಬೆಳಕನ್ನು ಅದು ಉಟ್ಟರು, ತೊಟ್ಟರು, ತಿಂದರು, ಕುಡಿದರು ಇದಕ್ಕೆ ಇನ್ನೂ ಬೇಕೆಂಬ ಬಯಕೆ. ಎಷ್ಟೊಂದು ಬೆಳಕನ್ನು ಇದು ಉಟ್ಟರು, ತೊಟ್ಟರು, ತಿಂದರು, ಕುಡಿದರು ಇದಕ್ಕೆ ಇನ್ನೂ ಬೇಕು, ಇನ್ನೂ ಬೇಕು ಎನ್ನುವ ಬಯಕೆ. ಆದರೆ ಹಣತೆ ಹಚ್ಚುತ್ತೇನೆ ನಾನು, ಕತ್ತಲೆಯನ್ನು ದಾಟುತ್ತೇನೆಂಬ ಭ್ರಮೆಯಿಂದಲ್ಲ. ಇರುವಷ್ಟು ಹೊತ್ತು ನನ್ನ ಮುಖ ನೀನು, ನಿನ್ನ ಮುಖ ನಾನು ನೋಡಬಹುದೆಂಬ ಒಂದೇ ಒಂದು ಆಸೆಯಿಂದ. ಹಣತೆ ಆರಿದ ಮೇಲೆ ಮತ್ತೆ ನೀನು ಯಾರೋ, ನಾನು ಯಾರೋ. ಈ ಒಂದು ಕವಿತೆ ನನ್ನನ್ನು ಇಂದಿಗೂ ಬಹಳ ಕಾಡ್ತಾ ಇದೆ. ಹಾಗೆ ಇದರಲ್ಲಿ ಅತಿ ಹೆಚ್ಚಾಗಿ ಕಾಡಿದ ಒಂದೆರಡು ಸಾಲುಗಳಂದರೆ, ಎಲ್ಲ ಸಾಲುಗಳು ಕಾಡಿವೆ, ಅದರಲ್ಲಿ ಹೆಚ್ಚು ಕಾಡಿದ್ದವಪ್ಪ ಅಂತಂದರೆ, ನನಗೆ ಗೊತ್ತು ಈ ಕತ್ತಲೆಗೆ ಕೊನೆಯಿರದ ಬಾಯಾರಿಕೆ, ಎಷ್ಟೊಂದು ಬೆಳಕನ್ನು ಇದು ಉಟ್ಟರು, ತೊಟ್ಟರು, ತಿಂದರು, ಕುಡಿದರು ಇದಕ್ಕೆ ಇನ್ನೂ ಬೇಕು, ಇನ್ನೂ ಬೇಕು ಎಂಬ ಬಯಕೆ. ಇನ್ನೆರಡು ಸಾಲುಗಳಪ್ಪ ಅಂತಂದರೆ, ಕತ್ತಲೆ ಆದರೆ ಹಣತೆ ಹಚ್ಚುತ್ತೇನೆ ನಾನು, ಕತ್ತಲೆಯನ್ನು ದಾಟುತ್ತೇನೆಂಬ ಭ್ರಮೆಯಿಂದಲ್ಲ. ಇರುವಷ್ಟು ಹೊತ್ತು ನನ್ನ ಮುಖ ನೀನು, ನಿನ್ನ ಮುಖ ನಾನು ನೋಡುತ್ತೇನೆಂಬ ಆಶೆಯಿಂದ. ಹಣತೆ ಆರಿದ ಮೇಲೆ ಮತ್ತೆ ನೀನು ಯಾರು, ನಾನು ಯಾರು. ಎಷ್ಟೊಂದು ಅದ್ಭುತವಾದ ಸಾಲುಗಳು. ಈ ಕವಿತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.